Hi friends, welcome back to my channel. ನಾನು ಚೈತ್ರ. ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅನ್ಕೊತೀನಿ. ದೀಪಾವಳಿಗೆ ಶಾಪಿಂಗ್ ಮಾಡೋಕ್ಕಂತ ಬಂದಿದ್ದೀವಿ ಲಿಟಿಲ್ ಇಂಡಿಯಾಕ್ಕೆ. ಇದು ಸಿಂಗಾಪುರದಲ್ಲಿ ಲಿಟಿಲ್ ಇಂಡಿಯಾ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಬಂದಿದ್ದೀವಿ. ಇಲ್ಲಿ ದೀಪಾವಳಿಗೆ ಎಲ್ಲ ಐಟಮ್ಸು ಸಿಗುತ್ತೆ ಇಲ್ಲಿ. ಹಂಗಾಗಿ ದೀಪಾವಳಿಗೆ ಏನೇನು ಬೇಕು ಎಲ್ಲ ತೊಗೊಳಕ್ಕೆ ಬಂದಿದ್ದೀವಿ. ಬಟ್ಟೆ ಮತ್ತು ಒಂದಿಷ್ಟು ಗೋಲ್ಡ್ ತೊಗೋಬೇಕಂತಂದು ಮಾಡಿದ್ದೀವಿ. ಹೋಗೋಣ ಬನ್ನಿ, ಏನೇನು ತೊಗೊತೀವಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಹೂವಿನ ಮಾಲೆ ಎಷ್ಟು ದೊಡ್ಡದಿದೆ ಅಂತಂದು. ಇಲ್ಲೆಲ್ಲ ಹೂವು ಸಿಗುತ್ತೆ, ಇಂಡಿಯನ್ ಹೂವು ಇಂಡಿಯನ್ ಇದನ್ನು ತರಿಸ್ತಾರೆ ಇಲ್ಲೆಲ್ಲ ಹೂವು ಮತ್ತು ಎಲ್ಲ ಹಣ್ಣು ಎಲ್ಲ. ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತಂದು. ಇವತ್ತು ಶುಕ್ರವಾರ ಆದರೂ ಇಷ್ಟು ರಶ್ ಇದೆ. ಸ್ಯಾಟರ್ಡೇ ಮತ್ತು ಸಂಡೇ ಹಾಕೋರು ತುಂಬ ರಶ್ ಇರುತ್ತೆ. ಇಲ್ಲಿ ಬರೋಕ್ಕೆ ಆಗೋದಿಲ್ಲ, ಅಷ್ಟು ರಶ್ ಇರುತ್ತೆ. ಇಲ್ಲಿ ದೀಪಾವಳಿಗೆ ಅಂತಲೇ ಇಲ್ಲೊಂದು ಇದನ್ನು ಮಾಡಿರ್ತಾರೆ, ಎಲ್ಲ ಐಟಮ್ಸ್ ಸಿಗುತ್ತೆ ಇಲ್ಲಿ. ಶ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಸಿಗುತ್ತೆ. ಒಂಥರ ಜಾತ್ರೆ ಟೈಪ್ ಮಾಡಿದ್ದಾರೆ ಇಲ್ಲಿ. ಹೂವು ಎಲ್ಲ ಪ್ರತಿಯೊಂದು ಸಿಗುತ್ತೆ ಇಲ್ಲಿ ಐಟಮ್ಸು. ಮೆಹಂದಿ, ಬಳೆ, ಪೂಜೆ ಐಟಮ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಬಳೆ ತೊಗೋಬೇಕು ದೇವರಿಗೆ ಅಂತಂದು.
ಲೈಟಿಂಗ್.
ಇಲ್ಲಿ ಆರ್ಟಿಫಿಷಿಯಲ್ ದೀಪ ಇದ್ದಾವೆ, ಅವನ್ನ ತೊಗೋಬೇಕು. ತಗೋ ತಗೋತಾ ಇದ್ದೀವಿ, ನೋಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ಇಲ್ಲಿ ತೊಗೋಬೇಕಂತಂದು.
ಹ್ಮ್ ಇಂಥವ್ ಎಲ್ಲದ್ರೇನು ಓನರ್ ಓನರ್.
ತುಂಬ ಚೆನ್ನಾಗಿದೆ ದೀಪಗಳೆಲ್ಲ.
ಹ್ಮ್ ಇಲ್ಲದ ನೋಡಿ, ಒನ್ ಡಾಲರ್ ಇವು.
ಮಣ್ಣಿನ ದೀಪನೂ ಸಿಗುತ್ತೆ ಮತ್ತು ಆರ್ಟಿಫಿಷಿಯಲ್ ದೀಪನೂ ಸಿಗುತ್ತೆ ಡೆಕೋರೇಷನಿಗೆ ಅಂತಂದು.
ಇವು ಇಷ್ಟು ಬಾಕ್ಸಿಗೆ ಒನ್ ಡಾಲರ್. ಇದ್ರ ಬೆಲೆ ಯಾವ್ದು ಯಾವ್ದು
ಒಂದಿಷ್ಟು ದೀಪ ತೊಗೊಂಡ್ವಿ ಇಲ್ಲಿ. ಮತ್ತು ದೇವರಿಗೆಲ್ಲ ಪೂಜೆ ಐಟಮ್ಸು ಇಲ್ಲಿ ನೋಡಿ, ಎಲ್ಲ ದೀಪ ಸಿಗುತ್ತೆ, ನೋಡ್ತಾ ಇರ್ಬೋದು.
ಆಯ್ತಾ?
ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಆರ್ಟಿಫಿಷಿಯಲ್ ದೀಪ ಡೆಕೋರೇಷನಿಗೆ. ಇಲ್ಲೊಂದಿಷ್ಟು ದೀಪ ತೊಗೊಂಡ್ವಿ. ಮತ್ತು ಮನೆ ಮುಂದೆ ಹಾಕೋಕ್ಕೆ ರಂಗೋಲಿ ಅದನ್ನು ತೊಗೊಂಡ್ವಿ. ಇಲ್ಲೆಲ್ಲ ಬಾಗಿಲಿಗೆ ತೋರಣ ಅದನ್ನು ಕಟ್ಟೋಕ್ಕೆ ಆರ್ಟಿಫಿಷಿಯಲ್ ಎಲ್ಲ ಸಿಗುತ್ತೆ, ನೋಡ್ತಾ ಇರ್ಬೋದು. ಹೂವಿನ ಮಾಲೆ ಅವೆಲ್ಲ ತುಂಬ ಚೆನ್ನಾಗಿ ಇರುತ್ತೆ ಆರ್ಟಿಫಿಷಿಯಲ್ ನೋಡೋಕ್ಕೆ. ಮತ್ತು ರಂಗೋಲಿ ಅವೆಲ್ಲ ಒಂದಿಷ್ಟು ತೊಗೊಂಡ್ವಿ.
ಇಲ್ಲೇ ತಡಿ, ಇಲ್ಲಿ ಕೇಳ. ಇಲ್ಲೆಲ್ಲ ಅವ ಅದು.
ਕੰਟਰੋਵਰਸੀ ਕ੍ਰੀਏਟ ਮਿਲੂਗੀ, ਧਰਮਾਂ ਦੇ ਨਾਮ ਤੇ ਡਿਬੇਟ ਮਿਲੂਗੀ। ਸੱਚ ਬੋਲੇਗਾ ਤਾਂ ਦੋ ਸੌ ਪਚਾਨਵੇਂ, ਜੇ ਕਰੇਗਾ ਤਰੱਕੀ ਪੁੱਤ ਹੇਟ ਮਿਲੂਗੀ।
ಇವು ಚಂದ ಮಾಡ್ಯಾರ ನೋಡ್ ನೆಲಕ್ಕ.
भाई जी, यो न्यू सेट है नहीं है वो पिचपन वाली को प्रमोद भाई जी।
ನ- ನನಗೆ ಇಂಥ ಒಂದೆರಡು ಒಂದು ಚೆಂಡು ನಮ್ಮ
ಇಲ್ಲೆಲ್ಲ ಸ್ವೀಟು ಸಿಗುತ್ತೆ ನೋಡ್ತಾ ಇರೋದು. ಕಜ್ಜಾಯ ಮತ್ತು ಜಿಲೇಬಿ, ಮೈಸೂರು ಪಾಕು ಎಲ್ಲ, ಬಿಸ್ಕೆಟ್ಸ್ ಟೈಪ್ ಎಲ್ಲ ಸಿಗುತ್ತೆ. ಸ್ವೀಟ್ಸು, ಚಕ್ಲಿ ಎಲ್ಲ ಐಟಮ್ಸು ಸಿಗುತ್ತೆ ಇಲ್ಲಿ. ಇಲ್ಲೊಂದಿಷ್ಟು ತೊಗೊಂಡ್ವಿ.
ಹಾ.
So this is like their Christmas market.
ಹಾ ಹ್ಮ್ ಹಾಲ್ ತಗೊ, ಹಾಲು ತಗೊ. ಇಲ್ಲಿ ಒಳಗ ಇದು ಇರ್ತಾವಲ್ಲ, ಒಳಗೆಲ್ಲ ಇದು ಇರ್ತೈತಲ್ಲ, ಅದ ಐತ್ ನೋಡಿ.
ಬಾರಮ್ಮ.
ಇಲ್ಲಿ ಮುಸ್ತಫಾ ಸೆಂಟರ್ ಅಂತಂದು ಶಾಪಿಂಗ್ ಮಾಲ್ ಇದೆ, ಅಲ್ಲಿ ಬಂದಿದ್ದೀವಿ ಮಕ್ಕಳಿಗೆ ಬಟ್ಟೆ ತೊಗೋಬೇಕಂತಂದು. ಇಲ್ಲಿ ಮಗಳಿಗೆ ಡ್ರೆಸ್ ನೋಡ್ತಾ ಇದ್ದೀವಿ. ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೋಡ್ತಾ ಇದ್ದಾಳೆ. ಇನ್ನೂ ಚೆಕ್ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೊತಾಳೆ ಅವಳು. ನಾವು ಹೇಳಿದ್ದು ತೊಗೊಳ್ತಾ ಇಲ್ಲ, ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ತೊಗೋತಾ ಇದ್ದಾಳೆ. ಮಗನೂ ಅಷ್ಟೇ, ಅವನಿಗೆ ಅವನಿಗೆ ಇಷ್ಟ ಆಗೋದು ಕೇಳ್ತಾ ಇದ್ದೀವಿ, ನೀನು ಯಾವುದು ಚಾಯ್ಸ್ ಮಾಡ್ತೀಯ ಅದನ್ನೇ ಕೊಡಿಸ್ತೀವಿ ತಗೋ ಅಂತಂದು. ಅವ್ರಿಗೆ ಬಿಟ್ಟಿದ್ದೀವಿ ಸಲಹೆ, ಅವ್ರಿಗೆ ಚಾಯ್ಸ್ ಮಾಡಂತಂದು. ತುಂಬ ಚೆನ್ನಾಗಿದ್ದಾವೆ ಹೆಣ್ಮಕ್ಳ ಡ್ರೆಸ್ನೇ ಚೆನ್ನಾಗಿರುತ್ತೆ ಇಲ್ಲಿ. ಗಂಡು ಮಕ್ಳಿಗಿಂತ ಹೆಣ್ಮಕ್ಳ ಡ್ರೆಸ್ಸ ಚೆನ್ನಾಗಿರುತ್ತೆ. ಹುಡುಗರು ಹುಡುಗಿಯರವೇ ಭಾರಿ ಇರುತ್ತೆ ಎಲ್ಲ ಡ್ರೆಸ್ಸಸ್ ನೋಡ್ತಾ ಇರ್ಬೋದು. ಒಂದಕ್ಕಿಂತ ಒಂದು ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಹೆಣ್ಮಕ್ಳು. ಮಗ ಇಂಥದ್ದು ನೋಡ್ತಾ ಇದ್ದಾನೆ, ಮ್ಯಾಕ್ ಕೋಟ್ ಬರೋದಂಥದ್ದು. ಇಂಥದ್ದು ಯೆಲ್ಲೋ ಕಲರ್ ತೊಗೊಂಡಿದ್ದೀವಿ. ಯಾವ್ದು ತೊಗೊಂಡಿದ್ದಾನೆ ಅಂತಂದು ಮನೆಗೆ ಹೋಗಿ ತೋರಿಸ್ತೀನಿ.
ಅದ ಚಂದ ಐತ.
ಮುಸ್ತಫಾ ಗೋಲ್ಡ್ ಶಾಪ್.
ಇಲ್ಲವಾ ಅಲ್ಲೇ ಮ್ಯಾಗ.
ನೋಡಿ ಇದು ಹೆಂಗ ಬಿಚ್ಚಿದ್ದ ಇದನ್ನ ತಗೊಳ್ಳೆ.
ಅನ್ನ ತೊಗೊಂತ್ರಿ ನೋಡಿ, ಇದು ಚಂದ ಐತಿ, ಕೈಯನ್ ಮ್ಯಾಚ್ ಆಗುತ್ತೆ ಸುವಾಸಗ. ನಿಮ್ಗೆ ನಿಮ್ಮ ಸೈಜ್ ನೋಡಿ.
ಇಲ್ಲಿ ನಮ್ಮ ಮನೆಯವರು ನೋಡ್ತಾ ಇದ್ದಾರೆ ಹಬ್ಬಕ್ಕೆ ಬಟ್ಟೆನ. ಅವರು ತೊಗೊತಾ ಇದ್ದಾರೆ ಬಟ್ಟೆ. ನಾನು ತೊಗೊತಾ ಇಲ್ಲ. ಇಂಡಿಯಾಲಿಂದ ಬರೋವಾಗ ಸೀರೆ ತೊಗೊಂಬಂದಿದ್ದೀನಿ ನಾನು. ಇವರ ಮೂವರು ಜನ ಅಷ್ಟೇ ಶಾಪ್ ಮಾಡ್ತಾಯಿದ್ದಾರೆ ಈ ವರ್ಷ. ನಾನು ತೊಗೊತಾ ಇಲ್ಲ.
ಚಿಕನ್ ಮಟನ್
ಹ್ಞೂ.
ನಡಿ ಮೂರು.
ಇಲ್ಲ ಇಲ್ಲ ಐತಿ.
Yeah. Yeah. One, two, three, four, five, six, seven, eight. And his and his instead
So you, you, you
Papa, Jade bracelet. Jade bracelet, Papa. Four dollar. Papa, sure. Explain how everything jade bracelet.
Suhas.
He likes it too. I'm like, yeah, it's good job.
ಇಷ್ಟು ಸಾಕು.
ಇವಾಗೆಲ್ಲ ಬಟ್ಟೆ ಶಾಪಿಂಗ್ ಮಾಡಿಕೊಂಡು ಹೊರಗಡೆ ಬಂದ್ವಿ. ನೋಡ್ತಾ ಇರ್ಬೋದು, ಮುಸ್ತಫಾ ಸೆಂಟರ್ ಅಂತಂದು. ಇವಾಗ ಗೋಲ್ಡ್ ಶಾಪಿಗೆ ಹೋಗ್ತಾ ಇದ್ದೀವಿ. ಗೋಲ್ಡ್ ಏನು ತೊಗೊತೀವಿ ಅಂತ ನೋಡೋಣ ಬನ್ನಿ. ನಿಮಗೂ ತೋರಿಸ್ತೀನಿ ಏನು ತೊಗೊತೀವಿ ಅಂತಂದು.
ಇವಾಗ ನೋಡ್ತಾ ಇರ್ಬೋದು, ಗೋಲ್ಡ್ ಶಾಪಿಗೆ ಬಂದಿದ್ದೀವಿ. ಇಲ್ಲಿ ಇವು ಕೈಯಾಗ ರಿಂಗ್ಸ್ ಅವು ನೋಡ್ತಾ ಇದ್ದೀವಿ. ಮತ್ತು ಬ್ಯಾಸ್ಲೆಟ್ ಎಲ್ಲ ಇದೆ ನೋಡ್ತಾ ಇರೋದು. ಇವಾಗ ಬಂಗಾರ ರೇಟ್ ಅಕ್ಕರ ತುಂಬ ಹೈ ಹೋಗಿದೆ ನೋಡ್ತಾ ಇರ್ಬೋದು. ಇವೆಲ್ಲ ಬ್ಯಾ ಬ್ಯಾಂಗಲ್ಸು ಮತ್ತು ಬ್ಯಾಸ್ಲೆಟು, ಕೈಯಾಗ ರಿಂಗು ಅವೆಲ್ಲ ಇದೆ. ಇಲ್ಲಿ ಕೊಳ್ಳಾಗ ಚೈನು ಇದೆ ನೋಡ್ತಾ ಇದ್ದೀವಿ. ಯಾವ್ದು ತೊಗೋಬೇಕಂತಂದು ನೋಡ್ತಾ ಇದ್ದೀವಿ. ನಾವೇನು ತೊಗೊಂಡೀವಿ ಅಂತಂದು ಮನೆಗೆ ಹೋಗಿ ತೋರಿಸ್ತೀನಿ. ಏನೇನು ತೊಗೊಂಬಂದಿದ್ದೀನಿ ಅಂತಂದು ತೋರಿಸ್ತೀನಿ ಬನ್ನಿ. ಇವಾಗ ಫಸ್ಟು ಮಗಳಿಗೆ ಒಂದು ಕೊಳ್ಳಾಗ ಚೈನ್ ತೊಗೊಂಬಂದಿದ್ದೀವಿ. ಏ ಯಾವ ರೀತಿ ಇದೆ ಅಂತಂದು ತೋರಿಸ್ತೀನಿ ಬನ್ನಿ. ನೋಡ್ತಾ ಇರ್ಬೋದು. ಇವಾಗ ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಇದೆ. ಬಟರ್ಫ್ಲೈ ಅದು ಡಿಸೈನ್ ಬಂದಿದೆ ಮುಂದೆ ಡಾಲರು. ಇವಾಗ ಕರು ಬಂಗಾರ ರೇಟ್ ಅಕ್ಕರು ತುಂಬ ಜಾಸ್ತಿ ಇದೆ ಅಲ್ವಾ, ಹಂಗಾಗಿ ದೀಪಾವಳಿಗೆ ಅಂತಂದು ಸಿಂಪಲ್ ಆಗಿ ಒಂದು ತೊಗೊಂಡಿದ್ವಿ. ನೆಕ್ಸ್ಟ್ ಬಂದು ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇದು ಬಂದು ಲಕ್ಷ್ಮಿ ಫೋಟೋ ಬರುತ್ತೆ. ಇದು ಗೋಲ್ಡದ, ಇದು ಗಣೇಶದ್ದು. ಒಟ್ಟ ಟು ಎರಡು ತೊಗೊಂಡಿದ್ದೀನಿ. ಗಣೇಶ ತೊಗೊಂಡಿದ್ದೀನಿ ಮತ್ತು ಲಕ್ಷ್ಮೀದು ತೊಗೊಂಡಿದ್ದೀನಿ, ಎರಡು ತೊಗೊಂಡಿದ್ದೀನಿ. ಇದು ಬಂದು ಗಣೇಶಂದು. ಇವಾಗ ಇಲ್ಲಿ ಮಗ ಬಿ ಅದನ್ನು ಬಾಕ್ಸ್ ಓಪನ್ ಮಾಡ್ತಾ ಇದ್ದಾನೆ. ನೋಡ್ತಾ ಇರೋದು ಗಣೇಶ. ಇದು ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ನೋಡ್ತಾ ಇರೋದು ಹೇಗಿದೆ ಅಂತಂದು ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಹೇಗಿದೆ ಅಂತಂದು ಕಮೆಂಟ್ ಮಾಡಿ. ಇದು ಗೋಲ್ಡ್, ಇದು ಗಣೇಶ ಇದು. ಅದ್ರ ಕೆಳಗಡೆನ ಇದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ ಅದನ್ನ ಗಣೇಶ ಇಡೋಕ್ಕೆ.
ನೋಡ್ತಾ ಇರ್ಬೋದು, ಅದ್ರ ಕೆಳಗಡೆ ಇಡೋಕ್ಕೆ ಗಣೇಶ ಇಡೋಕ್ಕೆ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಅದನ್ನೇ ನಮ್ಮ ಮಗ ಇಟ್ಟು ನಿಮಗೆ ತೋರಿಸ್ತಾನೆ ನೋಡಿ ಯಾವ ಥರ ಇಡೋದಂತಂದು ನೋಡ್ತಾ ಇರ್ಬೋದು. ಇವಾಗ ಅದನ್ನೇ ಇಟ್ಟಿದ್ದಾನೆ ಗಣೇಶನ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅವನೇ ಗಣೇಶ ಸ್ವ ತೊಗೊಂಡಿದ್ದು. ನಾವು ಲಕ್ಷ್ಮಿ ಒಂದೇ ಸಾಕು ಅಂದ್ವಿ, ಅವ ಗಣೇಶನು ಬೇಕು ಅನ್ನ ಅಂತಂದ, ಹಂಗಾಗಿ ಅದನ್ನು ತೊಗೊಂಬಂದ್ವಿ. ಎರಡು ತೊಗೊಂಡ್ವಿ, ಗಣೇಶ ಮತ್ತು ಲಕ್ಷ್ಮಿನ. ಮತ್ತು ಅದ್ರ ಜೊತೆಗೆ ಹಿಂಗೆ ದೇವ್ರ ರೂಮಿಗೆ ಹ್ಯಾಂಗಿಂಗ್ ಮಾಡೋಕ್ಕಂತಂದು ಅವು ಎರಡು ತೊಗೊಂಡಿದ್ದೀವಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇವನೇ ಅವನೇ ಎರಡು ತೊಗೊಂಡಿದ್ದೀವಿ. ಅದ್ರ ಅದರಲ್ಲಿ ನಡುವೆ ಇದು ಬರುತ್ತೆ, ಒಂದು ಗಣೇಶ ಒಂದು ಲಕ್ಷ್ಮಿ ಫೋಟೋ ಬರುತ್ತೆ, ಅದು ಗೋಲ್ಡ್ದ. ಇವಾಗ ಓಪನ್ ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಈ ರೀತಿ ಇದೆ. ಅದು ಹೆಂಗಿಂಗ್ ಮಾಡೋದು ದೇವ್ರ ರೂಮಿಗೆ, ಕಾರಲ್ಲಿ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ದೇವರಿಂದು ಗೋಲ್ಡ್ ನಡು ಇರುತ್ತೆ, ಅದು ಚೆನ್ನಾಗಿ ಕಾಣುತ್ತೆ ಹ್ಯಾಂಗಿಂಗ್ ಮಾಡಿದರೆ. ಇದು ಲಕ್ಷ್ಮಿ ಬರುತ್ತೆ ಇದು. ಇನ್ನೊಂದು ಗಣೇಶಂದಿದೆ. ಎರಡು ಇವು ಎರಡು ತೊಗೊಂಡಿದ್ದೀನಿ. ಇಲ್ಲಿ ಎರಡು ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ಗಣೇಶ ಮತ್ತು ಲಕ್ಷ್ಮಿನ. ತುಂಬ ಚೆನ್ನಾಗಿದ್ದಾವು. ಮತ್ತು ನಿಮಗೆ ಹೇಗೆ ಅನಿಸಿದೆ ಅಂತಂದು ಕಮೆಂಟ್ ಮೂಲಕ ತಿಳಿಸಿ. ಎರಡು ಗೋಲ್ಡ್ ಮತ್ತು ಎರಡು ಹ್ಯಾಂಗಿಂಗ್ಸು ಮತ್ತು ಮಗಳ ಚೈನು ಇಷ್ಟು ತೊಗೊಂಬಂದಿದ್ದೀವಿ ಗೋಲ್ಡು. ಇಲ್ಲಿ ಮಗಳು ಹಾಕ್ಕೊಂಡಿದ್ದಾಳೆ, ನೋಡ್ತಾ ಇರ್ಬೋದು ಚೈನು ಈ ರೀತಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೆ ಹೇಗೆ ಅನಿಸ್ತಿತ್ತು ಅಂತಂದು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನಿಮ್ಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.